ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಒಂದು ಪರೀಕ್ಷಾ ವಿಭಾಗ, ಈ ಒಂದು ಪರೀಕ್ಷಾ ವಿಭಾಗದಿಂದ ಏನಂತಂದ್ರೆ ಒಂದು ಸುತ್ತೋಲೆಯನ್ನು ಪ್ರಕಟಗೊಂಡಿದೆ. ಅಂದ್ರೆ ಶೈಕ್ಷಣಿಕ ಸಾಲಿನ ಸ್ನಾತಕ ಕೋರ್ಸ್ ಒಂದು ಮೂರು ಐದನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಸಂಬಂಧಿಸಿದ ಹಾಗೆ ತಾತ್ಕಾಲಿಕವಾದಂಥ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಕಟಿಸುವ ಕುರಿತು ಅಂತಕ್ಕಂಥದ್ದು. ಈ ಒಂದು ಶೈಕ್ಷಣಿಕ ಸಾಲಿನ ಸ್ನಾತಕ ಕೋರ್ಸ್ಗಳಂತಂದ್ರೆ ಒಂದನೇ ಸೆಮಿಸ್ಟರ್, ಥರ್ಡ್ ಸೆಮಿಸ್ಟರ್ ಹಾಗೂ ಫಿಫ್ತ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿರ್ತಾರಲ್ಲ, ಇದು NEP ಅವರಿಗೆ ಸಂಬಂಧಪಟ್ಟಾಗೆ ಹಾಗೂ SEP ಸಿಲೆಬಸ್ದವರಿಗೆ ಸಂಬಂಧಪಟ್ಟಂತಹ ಒಂದು ನೋಟಿಸ್ ಇದೆ. ಏನಪ್ಪಾ ಅಂತಂದ್ರೆ ಇದು Time table ಏನಪ್ಪಾ ಅಂತಂದ್ರೆ ಪ್ರಕಟಗೊಂಡಿದೆ. ಇದು ಕೇವಲ ಏನಂತಂದ್ರೆ ತಾತ್ಕಾಲಿಕವಾದಂತಹ ಪರೀಕ್ಷಾ ವೇಳಾಪಟ್ಟಿ ಆಗಿರ್ತೈತಿ. ಇದು ಯಾವ ರೀತಿಯಾದಂತಹ ವೇಳಾಪಟ್ಟಿಗಳು ಅದಾವ ಅಂತಕ್ಕಂಥದ್ದು ನಾವೇನಂದ್ರೆ ನೋಡ್ಕೊಂತ ಹೋಗೋಣ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನೋಟಿಸ್ ಹಾಗೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಸ್ನಾತಕ ಕೋರ್ಸ್ಗಳ ಒಂದು ಮೂರು ಐದನೇ ಸೆಮಿಸ್ಟರ್ಗಳ N E P first second semester repeater, fifth semester regular repeater ಹಾಗೂ S C P first semester repeater regular third semester regular ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ನಿಗದಿಪಡಿಸಿ ತಾತ್ಕಾಲಿಕ ವೇಳಾಪಟ್ಟಿಯನ್ನು ವಿಶ್ವವಿದ್ಯಾಲಯದ ಅಧಿಕೃತ ಜಾಲತಾಣದಲ್ಲಿ ಏನಂತಾರೆ ಪ್ರಕಟಣೆ ಮಾಡಲಾಗಿದೆ. ಹೀಗಾಗಿ ಏನಪ್ಪಾ ಅಂತಂದ್ರೆ ನಾವು ಯಾವ ರೀತಿಯಾದಂಥ Time table ಇದೆ ಅಂತಕ್ಕಂಥದ್ದು ನಾವೇನಂದ್ರೆ ನೋಡ್ಕೊಂತ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಡಿಸೆಂಬರ್ ಹಾಗೂ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಎಕ್ಸಾಮಿನೇಷನ್ SEP ಸಿಲೆಬಸ್ದವರಿಗೆ. ಮೊದಲನೇದಾಗಿ ಏನಂದ್ರೆ ಸ್ಟೇಟ್ ಸಿಲೆಬಸ್ದವರ ಫಸ್ಟ್ ಸೆಮಿಸ್ಟರ್ ಏನಿರ್ತಾರಲ್ಲ ವಿದ್ಯಾರ್ಥಿಗಳು, ಆ ಒಂದು ವಿದ್ಯಾರ್ಥಿಗಳಿಗೆ ಯಾವ ರೀತಿಯಿಂದ Time table ಇದೆ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಏನಂತಂದ್ರೆ ನಿಮ್ಮ ಒಂದು ಪರೀಕ್ಷೆ ಏನಪ್ಪಾ ಅಂತಂದ್ರೆ ಪ್ರಾರಂಭವಾಗ್ತವ. ಹೀಗಾಗಿ BA ಪ್ರಥಮ ವರ್ಷದ ವಿದ್ಯಾರ್ಥಿಗಳೇನಂದ್ರೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಏನಪ್ಪಾ ಅಂತಂದ್ರೆ ನಿಮ್ಮ ಪರೀಕ್ಷೆಗಳೇನಪ್ಪಾ ಅಂತಂದ್ರೆ ಇರ್ತಾವ್ರಿ. ಹೀಗಾಗಿ ನಿಮ್ಮ ನಿಮ್ಮ ವಿಷಯಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಈಗ ನೀವು ನೋಡ್ಕೊಂತ ಹೋದಿ ನಿಮ್ಮ ಒಂದು ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋದು ಉತ್ತಮ ಅಂತ ಅನ್ಕೋತೀನಿ. ಹೀಗಾಗಿ ಮೊದಲನೇದಾಗಿ ಏನಂದ್ರೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಏನಂದ್ರೆ BA ಪ್ರಥಮ ವರ್ಷದವರಿಗೆ ಅಂದ್ರೆ SEP ಸಿಲೆಬಸ್ದವರಿಗೆ ಕನ್ನಡ ಭಾಷಾ ಪಠ್ಯ ಅಂತಕ್ಕಂಥದ್ದು ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಬೇಸಿಕ್ ಕನ್ನಡ ಪ್ರಥಮ ವರ್ಷದವರಿಗೆ ಲ್ಯಾಂಗ್ವೇಜಸ್ ಮೊದಲಿರ್ತಾವ. ಮೊದಲು ಬೇಸಿಕ್ ಕನ್ನಡ ಆಗಿರ್ಬೋದು, ಬೇಸಿಕ್ ಇಂಗ್ಲೀಷ್ ಆಗಿರ್ಬೋದು, basic Marathi, basic Arabic, basic Hindi, Sanskrit, Urdu ಹೀಗೆ ಮುಂತಾದವು ಏನಪ್ಪಾ ಅಂತಂದ್ರೆ ಲ್ಯಾಂಗ್ವೇಜಸ್ಗಳ ಮೊದಲನೇದಾಗಿ ಅದಾದ ಬಳಿಕ ಕಂಪಲ್ಸರಿ ಸಬ್ಜೆಕ್ಟ್ ಏನಪ್ಪಾ ಅಂತಂದ್ರೆ ಇವರಿಗೆ ಸಂಬಂಧಪಟ್ಟಿರ್ತಾವ. ನೋಡ್ಕೊಂತ ಹೋಗ್ತಾ ಬರ್ತಾನ ಬರೋಣ.
ಇಲ್ಲಿ ಅಂದ್ರೆ ಬಿ ಎದವ್ರಿಗೆ ಐತಿ ಪೂರ್ತಿ. BA ಪ್ರಥಮ ವರ್ಷದವ್ರಿಗೆ ಏನಪ್ಪ ಅಂತಂದ್ರೆ ಫಸ್ಟ್ ಸೆಮಿಸ್ಟರ್ ಎಸ್ ಸಿ ಪಿದವರಿಗೆ Time table ಇದೆ. ನಿಮ್ಮ ಈ ಒಂದು Time table ಏನಪ್ಪ ಅಂತಂದ್ರೆ ನಮ್ಮ ಕೆಳಗಡೆ ಏನಪ್ಪ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ. ಆ ಒಂದು ಲಿಂಕಲ್ಲಿ ಏನಪ್ಪ ಅಂತಂದ್ರೆ ಆ ಚಾನಲ್ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಈ ಪಿ ಡಿ ಎಫ್ ನಿಮ್ಗೆ ಸಿಗ್ತೈತಿ. ನೋಡ್ಕೊಂತ ಹೋರಿ. ಇನ್ನು ಸೆಕೆಂಡ್ ಏನಪ್ಪ ಅಂತಂದ್ರೆ BA ಪ್ರಥಮ ವರ್ಷದವರಿಗೆ ಆಗ್ತಾ, ಹಾಗೆ BA ತೃತೀಯ ವರ್ಷದವರಿಗೆ ಸತ ಯಾವ ರೀತಿ ಇದಂಥ ಎಕ್ಸಾಮ್ ಇದಾವೆ ಅಂತಕ್ಕಂಥ ನಾವು ನೋಡೋದು ಹೋದರೆ ಅವರಿಗೆ ಸಹಿತ ಮೊದಲೇನಪ್ಪ ಅಂತಂದ್ರೆ S C P syllabus third ಸೆಮಿಸ್ಟರ್ದವರಿಗೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಏನಪ್ಪ ಅಂತಂದ್ರೆ BA ಥರ್ಡ್ ಸೆಮಿಸ್ಟರ್ದವರಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ್ರಿ. ಅದು ಲಾಸ್ಟ್ ಎಂಡ್ ಆಗತ್ತೆ ಅಂದ್ರೆ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಜನವರಿಯಲ್ಲಿ ಏನಪ್ಪ ಅಂತಂದ್ರೆ ಎಂಡ್ ಆಗ್ತಾವ್ರಿ. ಆ ಮೊದಲನೇದಾಗಿ ಡಿಸೆಂಬರ್ದಾಗ ನಿಮ್ಗೆ ಡಿಸೆಂಬರ ಹತ್ತನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ ಸ್ಟಾರ್ಟ್ ಆಯ್ತಂದ್ರೆ ಕೊನೆಯದಾಗಿ ಏನಪ್ಪ ಅಂತಂದ್ರೆ ಮುಂದಿನ ವರ್ಷ ಅಂದ್ರೆ ಎಂಟು ಹನ್ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತಾರನೇ ವರ್ಷದಲ್ಲಿ ಏನಂದ್ರೆ ನಿಮ್ಗೆ ಎಕ್ಸಾಮ್ ಕಂಪ್ಲೀಟ್ ಆಗ್ತಾವ್ರಿ. ಕೊನೆಯದಾಗಿ ನಿಮ್ಮ ನಿಮ್ಮ ಯಾವ್ಯಾವ ಸಬ್ಜೆಕ್ಟ್ ಇದಾವೆ ಅಂತಕ್ಕಂಥದ್ದು ಇಲ್ಲಿ ಪೂರ್ತಿ ಡೀಟೇಲ್ ಆಗಿದ್ದಾವೆ. ಅಥವಾ ಇದರ ಪಿ ಡಿ ಎಫ್ ಏನಾದರೂ ಬೇಕಪ್ಪ ಅಂತಂದ್ರೆ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಇದೆ, ಆ ಒಂದು ಚಾನಲ್ನಲ್ಲಿ ಈ ಒಂದು ಪಿ ಡಿ ಎಫ್ ಹಾಕಿರ್ತೇವೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬೋದು. ಹಾಗೆ ಮುಂದೆ ಹೋಗ್ತಾ ಹೋಗೋಣ. ಅದು ಕೇವಲ ಬಿ ಎದವರಿಗೆ ಅಷ್ಟೇ ಅಲ್ಲ, ಬಿ ಬಿ ಎದವ್ರಿಗೆ ಸತ ಇಲ್ಲಿ ಯಾವ ರೀತಿ Time table ಇದೆ ಅಂತಕ್ಕಂಥದ್ದು ನೀವು ನೋಡ್ಕೋಬೋದು. ಸಾರಿ, BA ಥರ್ಡ್ ಸೆಮ್ದವರಿಗೆ ಲಾಸ್ಟ್ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಏನಪ್ಪ ಅಂತಂದ್ರೆ ಅವ್ರಿಗೆ ಎಕ್ಸಾಮ್ ಕಂಪ್ಲೀಟ್ ಆಗುತ್ತೆ. ಅವರವರ ಸಿಲೆಬಸ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಅವರಪ್ಪ ಅಂತಂದ್ರೆ ಸಿಲೆಬಸ್ ಇರ್ತೈತಿ. ಹೀಗಾಗಿ ಇದಾದ ಬಳಿಕ ಏನಂದ್ರೆ ಮುಂದಿನದಾಗಿ ಅಂದ್ರೆ ಬಿ ಬಿ ಎದವ್ರಿಗೆ ಸತ ಎಕ್ಸಾಮ್ ಯಾವಾಗ ಅಂದ್ರೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸತ ಅವರಿಗೆ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಇದು ಬಿ ಬಿ ಎದವರಿಗೆ ಎಸ್ ಸಿ ಪಿ ಸಿಲೆಬಸ್ದವರು B F B B A first third fifth ಅಂತಕ್ಕಂಥದ್ದು. ಹಾಗೆ ನೋಡ್ಕೊತ ಬರೋಣ ಮುಂದೆ ಯಾವ್ಯಾವ ಸಬ್ಜೆಕ್ಟ್ ಇದಾವಂತ. ಬಿ ಬಿ ಎದವ್ರದಾತು ಬಿ ಎಸ್ ಸಿದವ್ರ ಸತ ಇದಾವೆ ಇಲ್ಲಿ. ಇಲ್ಲಿ ನೋಡಿ ಬಿ ಸಿ ಎದವ್ರಿಗೆ ಸತ ಹದಿಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಏನಪ್ಪ ಅಂತಂದ್ರೆ ಇವರ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ಬಿ ಎ ಪ್ರ ಬಿ ಸಿ ಎ ಪ್ರಥಮ ವರ್ಷದವರು, B C A B com. ಹಾಗೆ ಬಿ ಕಾಮ್ದವ್ರಿಗೆ ಸತ ಇಲ್ಲಿ ಏನಂದ್ರೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏನಪ್ಪ ಅಂತಂದ್ರೆ ಪ್ರಥಮ ವರ್ಷದವರಿಗೆ ಎಕ್ಸಾಮ್ ಏನಪ್ಪ ಅಂತಂದ್ರೆ ಸ್ಟಾರ್ಟ್ ಆಗ್ತೈತ್ರಿ. ಅದಾದ ಬಳಿಕ ಬಿ ಎಸ್ ಸಿದವ್ರಿಗೆ ಐತಿ ನೋಡ್ರಿ. ಇದೆಲ್ಲ BCOM ಮತ್ತು ಬಿ ಎಸ್ ಸಿ ನೋಡ್ಕೊಂತ ಅವ್ರ ಹೆಂಗೆ.
B S ಸಿದವ್ರಿಗೆ ಸತ ಇಲ್ಲಿ ಏನಂದ್ರೆ B S C third ಸೆಮ್ದವ್ರಿಗೆ ಏನಂದ್ರೆ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನಂತಂದ್ರೆ ಇವರಿಗೆ ಸತ ಸ್ಟಾರ್ಟ್ ಆಗ್ತೈತ್ರಿ ಬಿ ಎಸ್ ಸಿದವರಿಗೆ. ಮತ್ತು B S S T ಅವರಿಗೆ ಸತ ಪರೀಕ್ಷೆಗಳನ್ನಪ್ಪ ಅಂದ್ರೆ ಡಿಸೆಂಬರ್ನಲ್ಲಿ ಸ್ಟಾರ್ಟ್ ಆಗ್ತೈತಿ. ಇವೆಲ್ಲವೇನಪ್ಪ ಅಂತಂದ್ರೆ ಸ್ಟೇಟ್ ಸಿಲೆಬಸ್ ರೀ. ಸ್ಟೇಟ್ ಎಜುಕೇಷನ್ ಪಾಲಿಸಿದವ್ರು ಏನೇ ಎಲ್ಲರೂ ಇರ್ತಾರಲ್ಲ ಅವ್ರಿಗೆ ಏನಂದ್ರೆ ಇದು ಎಕ್ಸಾಮ್ Time table help ಆಗ್ತೈತಿ ರೀ. ಇನ್ನು NEP ದವ್ರಪ್ಪ ಅಂತಂದ್ರೆ ನೆಕ್ಸ್ಟಲ್ಲಿದೆ ಬಿ ಎಸ್ ಡಬ್ಲ್ಯೂ ಇದೆ, B S S T ಮತ್ತು ಬಿ ಎಸ್ ಡಬ್ಲ್ಯೂದವ್ರು ಸತ ಇಲ್ಲಿ ನೋಡ್ಕೋಬಹುದು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ಕೊನೆಯದಾಗಿ ಬಿ ಎಸ್ ಡಬ್ಲ್ಯೂ ಥರ್ಡ್ ಸೆಮ್ದವ್ರಿಗೆ ಎಲ್ಲೆಲ್ಲಿ ತನ ಲಾಸ್ಟ್ ಏನಪ್ಪ ಅಂತಂದ್ರೆ ಇವರಿಗೆ ಅಂದ್ರೆ ಇದು ಎಸ್ ಸಿ ಪಿ ಸಿಲೆಬಸ್ ನೋಡ್ರಿ. ಇಲ್ಲಿ ತನ ನೋಡ್ತಾ ಇರತಕ್ಕಂಥ ನಾವು ಏನಂತಾರೆ ಎಸ್ ಸಿ ಪಿ ಸಿಲೆಬಸ್ ಇಲ್ಲಿ ಕಾಣ್ತಿರಲ್ಲ ನಿಮಗೆ ಎಸ್ ಸಿ ಪಿ ಸಿಲೆಬಸ್ ಐತಿ. ಇನ್ನು ಇಲ್ಲಿ ತನ ನಾವು ಫಸ್ಟ್ ಸೆಮ್ ಮತ್ತು ಥರ್ಡ್ ಸೆಮ್ದವ್ರಿಗೆ ಏನಂತಂದ್ರೆ ಎಸ್ ಸಿ ಪಿ ಸಿಲೆಬಸ್ ನೋಡಿದೆವು. ಇನ್ನು ನಾವು ಎನ್ ಇ ಪಿ ಸಿಲೆಬಸ್ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡೋಣ. ಎನ್ ಇ ಪಿ ಸಿಲೆಬಸ್ ಏನಪ್ಪ ಅಂತಂದ್ರೆ ಇಲ್ಲಿ ಮುಂದೆ ನೋಡೋಣ. ಇನ್ನೂ NEP ಏನಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ಮುಗಿದಿಲ್ಲಲ್ವಾ, ಅದಕ್ಕೋಸ್ಕರವಾಗಿ ಇನ್ನೂ ಸಹಿತ ಎನ್ ಇ ಪಿನ ಜಾರಿಯಲ್ಲಿ ಐತಿ. ಎನ್ ಇ ಪಿ ವಿದ್ಯಾರ್ಥಿಗಳಿಗೆ ಎಲ್ಲರೂ ಪಾಸ್ಔಟ್ ಆದ ಬಳಕೆ ಎನ್ ಇ ಪಿ ಹೋಗಿ ಎಸ್ ಸಿ ಪಿ ಏನಪ್ಪ ಅಂತಂದ್ರೆ ಉಳಿತೈತಿ. ಹೀಗಾಗಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಇಲ್ಲಿ ತನಕ ನಾವು ಎಸ್ ಸಿ ಪಿ ಸಿಲೆಬಸ್ ನೋಡಿದೆವು. ಈಗ ಟೈಮ್ ಟೇಬಲಲ್ಲಿ ತಾತ್ಕಾಲಿಕವಾಗಿ ಏನಂತಾರೆ ಎನ್ ಇ ಪಿ ಸಿಲೆಬಸ್ ಏನಪ್ಪ ಅಂತಂದ್ರೆ ನೋಡೋಣ. ಅದನ್ನು ಕೂಡ ಏನಪ್ಪ ಅಂತಂದ್ರೆ BA ಪ್ರಥಮ ವರ್ಷದವರಿಗೆ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದ ಸಹಿತ ಇದು ಎಕ್ಸಾಮ್ ಸ್ಟಾರ್ಟ್ ಆಗ್ತೈತ್ರಿ. ಪೊಲಿಟಿಕಲ್ ಹಿಸ್ಟ್ರಿ ಆಫ್ ಕರ್ನಾಟಕ ಇದು Time table ಇದೆ, ನೋಡ್ಕೊಂತ ಹೋರಿ. ನಿಮ್ಮ ನಿಮ್ಮ ಸಬ್ಜೆಕ್ಟ್ಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು, ಯಾವ ದಿನಾಂಕ ತಂದು ನಿಮ್ಮ ಒಂದು ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಪರೀಕ್ಷೆಗಳನ್ನಿರ್ತಾವಲ್ಲ ಆ ಒಂದು ಪರೀಕ್ಷೆಗೆ ನೀವು ಸರಿಯಾದ ರೀತಿ ಅಂತ ಓದ್ಕೊಂತ ಹೋಗ್ಬೇಕಾಗ್ತೈತಿ. ಹನ್ನೆರಡನೇ ತಾರೀಕಿದೆ, ಹನ್ನೆರಡು, ಹತ್ತೊಂಬತ್ತು, ಹದಿನೈದು ಹೀಗೆ ಕೆಲವೊಂದು ಬಿಟ್ಬಿಟ್ಟಿದ್ದಾವೆ BA ಪ್ರಥಮ ವರ್ಷದವರಿಗೆ. BA ಪ್ರಥಮ ವರ್ಷ ಎನ್ ಇ ಪಿ. ಇನ್ನು ಬಿ ಎದಲ್ಲಿ ಏನಂತಂದ್ರೆ ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಏನಂದ್ರೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದ ಸತ BA ತೃತೀಯ ವರ್ಷದವರಿಗೆ ಸತ ಎಕ್ಸಾಮ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಅವರು ಸತ ಇದನ್ನು ನೋಡ್ಬೋದು. ಇನ್ನು ತೃತೀಯ ಸೆಮಿಸ್ಟರ್ ಆದ ಬಳಿಕ BA ತೃತೀಯ ಸೆಮಿಸ್ಟರ್ದವರಿಗೆ ಲಾಸ್ಟ್ ಎಕ್ಸಾಮ್ ಅಂದ್ರೆ ಮೂವತ್ತನೇ ತಾರೀಕಿಂದ ಏನಪ್ಪ ಅಂತಂದ್ರೆ ಮುಕ್ತಾಯಗೊಂಡದ ನೋಡ್ರಿ. ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತಾರರಂದು BA ತೃತೀಯ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಕೊನೆಯ ಒಂದು ಎಕ್ಸಾಮ್ ಇದೆ. ಅದಾದ ಬಳಿಕ ಏನಂತಂದ್ರೆ BA ಫಿಫ್ತ್ ಸೆಮಿಸ್ಟರ್ದವ್ರ ಸತಿ ಇಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಪಿ ಡಿ ಎಫ್ ಇದೆ, ಸ್ವಲ್ಪ ಸ್ಲೋ ಆಗಿ ಓಪನ್ ಆಗ್ತದೆ. ಈ ಒಂದು ಪಿ ಡಿ ಎಫ್ ಬೇಕಾಯ್ತಪ್ಪ ಅಂತಂದ್ರೆ ಕೆಳಗಡೆ ನಾವು ಟೆಲಿಗ್ರಾಮ್ ಲಿಂಕ್ ಆಗಿರ್ತೇವೆ, ಅಲ್ಲಿ ಏನಪ್ಪ ಅಂತಂದ್ರೆ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ಸಹಿತ ಇಲ್ಲಿ ದೊರೀತಾವ ನೋಡ್ರಿ. BA ಐದನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಸಹಿತ Time table ಇದೆ, ಸೋಷಿಯಲ್ ವರ್ಕ್ ರಿಸರ್ಚ್ ಅಂತ. ಯಾವ ಯಾವಾಗ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಇದೆ ಆವಾಗ ನಿಮ್ಮ ಸಬ್ಜೆಕ್ಟನ್ನು ನೋಡ್ಕೊಂಡು ನೀವು ಓದ್ಕೊಂತ ಹೋದರೆ ನಿಮಗೆ ಒಳ್ಳೆಯದು. BA ಐದನೇ ಸೆಮಿಸ್ಟರ್ದ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು Time table ಇದೆ, ಇಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಅದಾದ ಬಳಿಕ ಬಿ ಎದವ್ರದ್ದಾದ ಬಳಿಕ BBA ಎದವ್ರು ಐತೈತಿ. BBA ಎದವ್ರು ಏನಪ್ಪ ಅಂತಂದ್ರೆ NEP ಸಿಲೆಬಸ್ಸಲ್ಲಿ ಬರ್ತಕ್ಕಂಥದ್ದು. ಅವರಿಗೆ ಸಹ ಏನಪ್ಪ ಅಂತಂದ್ರೆ ಪ್ರಥಮ ವರ್ಷದವರಿಗೆ ಮತ್ತು ತೃತೀಯ ವರ್ಷ ಮತ್ತು ಹಾಗೆ ಫೈನಲ್ ಇಯರ್ ಐದನೇ ಸೆಮಿಸ್ಟರ್ ವಿದ್ಯಾರ್ಥಿಗಳ ಸಹಿತ Time table ಯಾವ ಯಾವ ರೀತಿಯಿಂದ ವಿಷಯಗಳಿದಾವೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ಕೊತ ಹೋಗ್ಬೋದಾಗ್ತೈತಿ ರೀ. BBA ಎದವ್ರು ಆದ ಬಳಿಕ BSC ಪ್ರಥಮ ವರ್ಷ, ತೃತೀಯ ವರ್ಷ, ಐದನೇ ಸೆಮಿಸ್ಟರ್. BSC ಆದ ಬಳಿಕ BCOM ನೋಡ್ರಿ. ಬಿ ಕಾಮ್ನ ವಿದ್ಯಾರ್ಥಿಗಳ ಸಹಿತ ಇಲ್ಲಿ ಯಾವ ಸಬ್ಜೆಕ್ಟ್ ಇದೆ ಅಂತಕ್ಕಂಥದ್ದು ನೀವು ಇಲ್ಲಿ ನೋಡ್ಕೊಂತ ಹೋಗ್ಬೋದು. BCOM ಪ್ರಥಮ ವರ್ಷ, ತೃತೀಯ ವರ್ಷ, ಐದನೇ ವರ್ಷದವರಿಗೆ ಸಹಿತ ಇಲ್ಲಿ ಎಕ್ಸಾಮಿನೇಷನ್ ಯಾವ್ಯಾವ ದಿನಾಂಕದಂದಿದ್ದಾವೆ, ಯಾವ ಯಾವ ವಿಷಯಕ್ಕೆ ಸಂಬಂಧಿಸಿದ ಒಂದು ಸಬ್ಜೆಕ್ಟ್ ಇದ್ದಾವೆ ಅಂತಕ್ಕಂಥ ನೀವೀಗ ಈಗಲೇ ನೋಡ್ಕೊಳ್ಬೋದು.
ಇದು ಕೇವಲ ತಾತ್ಕಾಲಿಕವಾದಂಥ ನೀವು ಅನ್ಕೋಬೋದು, ಆದರೆ ಮುಂದಿನ ದಿನಮಾನಗಳಲ್ಲಿ ಇದೇ ಸಹಿತ ಪರ್ಮನೆಂಟ್ನೂ ಆಗ್ಬೋದು. ಇನ್ನು ನೆಕ್ಸ್ಟ್ ಏನಾದರೂ ಅವರು ವಿಶ್ವವಿದ್ಯಾಲಯದಿಂದ ಏನು ಪ್ರಕಟಗೊಂಡತೈತಲ್ಲ, ಆ ಒಂದು ಪ್ರಕಟಗೊಂಡಂತಹ ಒಂದು ಮತ್ತು ಪಿ ಡಿ ಎಫ್ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಆಳಾಗಿ ನೋಡುವಂತ್ರಿ. ಹೀಗಾಗಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಪ್ರೊವಿಷನ್ Time table ಇದೆ ಖರೆ, ಆದರೆ ಇದನ್ನೇ ಸಹಿತ ಫೈನಲ್ನು ಆಗಬಹುದು. ಇದು ನೋಡ್ರಿ, ಹಾಗೆ BSC ಪ್ರಥಮ, ತೃತೀಯ, ಐದನೇ ಸೆಮಿಸ್ಟರ್ ಇದೆ. ಇಲ್ಲಿ ಯಾವ್ಯಾವ ರೀತಿಯಂಥ ಸಬ್ಜೆಕ್ಟ್ಗಳು ಇದಾವೆ ಅಂತಕ್ಕಂಥ ನೀವು ಇಲ್ಲಿ ನೋಡ್ಕೊಂತ ಹೋಗ್ಬೋದು. ಬಿ ಸಿ ಐತೆ ನೋಡ್ರಿ ಇಲ್ಲಿ ಬಿ ಎಸ್ ಸಿದವರಿಗೆ, ಬಿ ಎಸ್ ಸಿದವರ ಐದನೇ ಸೆಮಿಸ್ಟರ್ ಮತ್ತು ಒಂದನೇ ಸೆಮಿಸ್ಟರ್. ಅದಾದ ಬಳಿಕ B S S T, ಅದಲ್ಲಿ ಕೂಡ ತೃತೀಯ, ಐದನೇ ಸೆಮಿಸ್ಟರ್, ಮೊದಲನೇ ಸೆಮಿಸ್ಟರ್. ಕೊನೆಯದಾಗಿ ನೋಡಪ್ಪ ಅಂತಂದರೆ ಲಾಸ್ಟ್ ಬಿ ಎಸ್ ಡಬ್ಲ್ಯೂ ಅಂತಕ್ಕಂಥದ್ದು ಐದನೇ ಸೆಮಿಸ್ಟರ್ ಫಂಡಮೆಂಟಲ್ ಆಫ್ ನೇಚರ್ ಅಂತ ಇಲ್ಲಿ ಕೋರ್ಸಿನ provisional time table N E ಪಿದವ್ರು ಏನಪ್ಪ ಅಂತಂದ್ರೆ ಇಲ್ಲಿ ತನ ಏನಪ್ಪ ಅಂತಂದ್ರೆ SEP ಮತ್ತು ಎನ್ ಇ ಪಿದಲ್ಲಿ ಯಾವ್ಯಾವ ರೀತಿಯಾದಂತಹ BA ಆಗಿರ್ಬೋದು, B S C, B B A, B com, B S W, B S S T ಇವೆಲ್ಲವೂ ಏನಪ್ಪ ಅಂತಂದ್ರೆ Time table ಇದೆ. ಇದರ ಒಂದು ಸಂಪೂರ್ಣವಾದಂಥ ಪಿ ಡಿ ಎಫ್ ಏನಪ್ಪ ಅಂತಂದ್ರೆ ಟೆಲಿಗ್ರಾಮ್ ಲಿಂಕಲ್ಲಿ ನಾವು ಟೆಲಿಗ್ರಾಮ್ ಚಾನಲ್ ಹಾಕಿರ್ತೇವೆ, ಅಲ್ಲಿ ನೀವೇನಪ್ಪ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಅಥವಾ R C U B website ಇದೆ, ಆ ಒಂದು ವೆಬ್ಸೈಟಲ್ಲಿ ಹೋದರೂ ಸಹಿತ ಅಲ್ಲಿ ನಿಮಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅಂತಕ್ಕಂಥದ್ದಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಸಹಿತ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ತನಕ ಏನಪ್ಪ ಅಂತಂದ್ರೆ B A time table ಯಾವ ರೀತಿ ಇದ್ದಾವೆ, ಅಲ್ಲಿ ವಿಷಯಕ್ಕೆ ಯಾವ್ಯಾವ ರೀತಿಯಾದಂತಹ ನಾವು ವಿಷಯ ಸಂಬಂಧಿಸಿದ ಹಾಗೆ Time table ಇದೆ ಅಂತಕ್ಕಂಥ ನಾವೇನಂದ್ರೆ ಇಲ್ಲಿ ತನಕ ನೋಡಿದೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪ್ತದೆ ಅಂತ ಹೇಳ್ತಾ, B A, B com, B S C ಯಾವುದಾದ್ರೂ ನಿಮಗೆ ನೋಟ್ಸ್ಗಳು, ಪಿ ಡಿ ಎಫ್ಗಳು ಏನಾದರೂ ಬೇಕಾಯ್ದಲ್ಲಿ ಏನಪ್ಪ ಅಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಇದೆ, mister Akash Patil official YouTube channel official ಅಂತಕ್ಕಂಥದ್ದು ಒಂದು ಟೆಲಿಗ್ರಾಮ್ ಚಾನಲ್ ಇದೆ. ಆ ಒಂದು ಟೆಲಿಗ್ರಾಮ್ ಚಾನಲ್ ನೀವೇನಪ್ಪ ಅಂತಂದ್ರೆ ಜಾಯ್ನ್ ಆದ್ರೆ ಅಂದ್ರೆ ಅಲ್ಲಿ ನಮ್ಮ ಸಂಪೂರ್ಣವಾದಂತಹ ಒಂದು ಪಿ ಡಿ ಎಫ್ ಏನಪ್ಪ ಅಂತಂದ್ರೆ ಅಲ್ಲಿ ಶೇರ್ ಮಾಡಿರ್ತೇವೆ. ಅಲ್ಲಿ ಹೋಗಿ ನೀವೇನಪ್ಪ ಅಂತಂದ್ರೆ ಓದ್ಕೋಬೋದು, ನಿಮ್ಮ ಎಕ್ಸಾಮ್ನಲ್ಲಿ ಏನಪ್ಪ ಅಂತಂದ್ರೆ ಹೆಲ್ಪ್ ಆಗ್ತೈತಿ ಅಂತಕ್ಕಂಥ ನಾವು ಮಾತನ್ನ ಹೇಳ್ತಾ ಎಲ್ರಿಗೇನಪ್ಪ ಅಂದ್ರೆ ಶುಭವಾಗಲಿ.